ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಆತ್ಮೀಯ ಸ್ವಾಗತ. ಇಡೀ ಪ್ರಪಂಚದಲ್ಲಿ ಸಸ್ಯಾಹಾರಿಗಳು ಹೆಚ್ಚಾಗಿರುವಂತಹ ದೇಶ ಅಂದರೆ ಅದು ನಮ್ಮ ಭಾರತ. ಭಾರತ ವೈವಿಧ್ಯತೆಯಿಂದ ಕೂಡಿರುವಂತಹ ದೇಶ. ಇಲ್ಲಿರುವಂತಹ ಪ್ರತಿಯೊಂದು ರಾಜ್ಯದಲ್ಲೂ ಒಂದೊಂದು ಸಂಸ್ಕೃತಿ, ಒಂದೊಂದು ಆಚಾರ ವಿಚಾರ. ನಾವು ತಿನ್ನುವಂಥ ಆಹಾರದಲ್ಲಿ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರಭಾವ ಹೆಚ್ಚಾಗಿರುತ್ತೆ. ಭಾರತದ ಆಹಾರ ಪದ್ಧತಿಯಲ್ಲಿ ಧಾರ್ಮಿಕತೆ ಮತ್ತು ವೈಜ್ಞಾನಿಕ ಅಂಶಗಳು ಹೇರಳವಾಗಿದೆ. ಅದರಲ್ಲೂ ಹಬ್ಬ ಹರಿದಿನಗಳು ಮತ್ತು ಕೆಲವು ವಿಶೇಷ ಸಂದರ್ಭಗಳಲ್ಲಿ ಬಡಿಸುವಂಥ ಆಹಾರ ಇದು ಹೀಗೇ ಇರಬೇಕು ಅನ್ನುವಂಥ ನಿಯಮ ಇದೆ. ಮತ್ತು ಈ ನಿಯಮ ಈಗಲೂ ಕೂಡ ಪಾಲನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ವಿಶೇಷ. ಸಸ್ಯಾಹಾರ ಮನುಷ್ಯನ ಆರೋಗ್ಯಕ್ಕೆ ಸೇಫ್ ಅನ್ನುವಂಥ ಮಾತನ್ನ ವಿಜ್ಞಾನ ಮತ್ತು ಇಡೀ ಪ್ರಪಂಚ ಒಪ್ಕೊಂಡಿದೆ. ಇಂಥ ಒಂದು ಸಸ್ಯಾಹಾರ ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಹೆಚ್ಚಾಗಿ ಬಳಸ್ತಾರೆ ಅನ್ನುವಂಥ ವಿಚಾರ ಇವತ್ತಿನ ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ ವಾಹಿನಿಯಲ್ಲಿ ನಿಮಗೋಸ್ಕರ. ರಾಜಸ್ಥಾನದಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಜನರು ಸಸ್ಯಾಹಾರಿಗಳಂತೆ. ಇದಕ್ಕೇನಪ್ಪ ಕಾರಣ ಅಂತಂದ್ರೆ ಇಲ್ಲಿ ಜೈನ ಧರ್ಮದ ಪ್ರಭಾವ ಹೆಚ್ಚಾಗಿದೆ. ಜೈನರು ಎಲ್ಲರೂ ಕೂಡ ಸಸ್ಯಾಹಾರಿಗಳೇ. ಹಾಗಾಗಿ ಇಲ್ಲಿ ಇರುವಂತಹ ಸಾಂಪ್ರ ಸಾಂಸ್ಕೃತಿಕ ಮತ್ತು ಸಂಪ್ರದಾಯಗಳು ಜೈನ ಧರ್ಮದ ಹಿನ್ನೆಲೆಯಲ್ಲಿ ಇರೋದ್ರಿಂದ ಇಲ್ಲಿರುವಂತಹ ಜನರು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಸಸ್ಯಾಹಾರಿಗಳು. ಹರಿಯಾಣ ರಾಜ್ಯದಲ್ಲೂ ಕೂಡ ಶೇಕಡ ಅರವತ್ತೊಂಬತ್ತು ಪರ್ಸೆಂಟ್ ಜನಸಂಖ್ಯೆ ಸಸ್ಯಾಹಾರಿಯನ್ನೇ ತಿನ್ನುವಂಥವ್ರು. ಅಂದರೆ ಸಸ್ಯಾಹಾರ ಪ್ರಧಾನವಾದಂತಹ ರಾಜ್ಯ ಇದು ಅಂತ ಹೇಳ್ಬೋದು. ಇಲ್ಲಿನ ಕೃಷಿ ಸಂಸ್ಕೃತಿ ಮತ್ತು ಧಾರ್ಮಿಕ ನಂಬಿಕೆಗಳು ಜನರನ್ನ ಸಸ್ಯಾಹಾರದ ಕಡೆ ಹೆಚ್ಚಾಗಿ ಆಕರ್ಷಣೆ ಮಾಡುವಂಥ ಮತ್ತು ಸಸ್ಯಾಹಾರವನ್ನು ಅವಲಂಬಿಸೋದಕ್ಕೆ ಹೆಚ್ಚು ಒತ್ತು ಕೊಟ್ಟಿದೆ. ಇನ್ನು ಗುಜರಾತ್ನಲ್ಲಿ ಶೇಕಡ ಅರವತ್ತೆರಡು ಪರ್ಸೆಂಟ್ ಜನರು ಸಸ್ಯಾಹಾರಿ ಪಾಕ ಪದ್ಧತಿಯನ್ನು ಅನುಸರಿಸ್ತಾರೆ. ಯಾಕೆಂತಂದ್ರೆ ಇಲ್ಲಿ ಜೈನ ಧರ್ಮ ಮತ್ತು ಹಿಂದೂ ಧರ್ಮದ ಪ್ರಭಾವ ಹೆಚ್ಚಾಗಿದೆ ಮತ್ತೆ ಇಲ್ಲಿನ ಜನರು ಮಾಂಸಾಹಾರಕ್ಕಿಂತ ಸಸ್ಯಾಹಾರವನ್ನೇ ಹೆಚ್ಚಾಗಿ ಇಷ್ಟಪಡ್ತಾರೆ. ಪಂಜಾಬ್ನಲ್ಲೂ ಕೂಡ ಐವತ್ತೆಂಟು ಪರ್ಸೆಂಟ್ ಜನರು ಸಸ್ಯಾಹಾರವನ್ನ ಇಷ್ಟಪಡುವಂಥ, ಸಸ್ಯಾಹಾರವನ್ನ ಪ್ರತಿನಿತ್ಯ ತಿನ್ನುವಂಥ ಸಂಸ್ಕೃತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಇಲ್ಲಿ ಸಿಖ್ ಸಂಸ್ಕೃತಿ ಹೆಚ್ಚು ಪ್ರಧಾನವಾಗಿದೆ ಮತ್ತು ಇಲ್ಲಿನ ಧಾರ್ಮಿಕ ಆಚರಣೆಗಳು ಸಸ್ಯಾಹಾರಕ್ಕೆ ಹೆಚ್ಚು ಒತ್ತು ಕೊಡುತ್ತೆ. ಇನ್ನು ಮಧ್ಯಪ್ರದೇಶದಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ಜನರು ಸಸ್ಯಾಹಾರಿಗಳೇ. ಭಾರತದಲ್ಲಿ ಅತಿ ದೊಡ್ಡ ರಾಜ್ಯ ಅಂತ ಅನ್ಸ್ಕೊಂಡಿರುವಂತಹ ಮಧ್ಯಪ್ರದೇಶದ ಜನರು ಶೇಕಡ ಐವತ್ತರಷ್ಟು ಹೆಚ್ಚಾಗಿ ಸಸ್ಯಾಹಾರವನ್ನೇ ಇಷ್ಟಪಡ್ತಾರೆ ಅನ್ನುವಂಥದ್ದು ಒಂದು ವಿಶೇಷ ಅಂತ ಹೇಳ್ಬೋದು. ಹಿಮಾಚಲ್ ಪ್ರದೇಶ ಹಾಗೂ ಮಹಾರಾಷ್ಟ್ರದಲ್ಲೂ ಕೂಡ ಸಸ್ಯಾಹಾರವನ್ನ ತಿನ್ನುವಂತಹ ಜನರು ಹೆಚ್ಚಾಗಿ ನಿಮಗೆ ಕಾಣಸಿಗ್ತಾರೆ. ಅದರಲ್ಲೂ ಕೂಡ ಪುಣೆ ಮತ್ತು ಮುಂಬೈನಲ್ಲಿ ನಿಮಗೆ ಸಸ್ಯಾಹಾರಿಯಲ್ಲಿ ಸಾಕಷ್ಟು ವೆರೈಟಿ ಡಿಶಸ್ ತಿನ್ನೋದಕ್ಕೆ ಸಿಗುತ್ತೆ.
ಇನ್ನು ನೀವು ಉತ್ತರ ಪ್ರ ಉತ್ತರ ಪ್ರದೇಶಕ್ಕೆ ಹೋದರೆ ಅಲ್ಲೂ ಕೂಡ ಬಿಂದಾಸಾಗಿ ಸಸ್ಯಾಹಾರಿ ಆಹಾರವನ್ನು ಸೇವನೆ ಮಾಡಬಹುದು. ಇಲ್ಲೂ ಕೂಡ ಸಾಕಷ್ಟು ಬಗೆಯ ವೆರೈಟಿ ಫುಡ್ಗಳು ಸಿಗುತ್ತೆ. ಮತ್ತು ಸಸ್ಯಾಹಾರಿಗಳೇ ಎಕ್ಸ್ಕ್ಲೂಸಿವ್ ಆಗಿ ಆಗಿರುವಂಥವ್ರು ಯಾರಾದರೂ ಇಂಥ ರಾಜ್ಯಗಳಿಗೆ ಹೋದರೆ ಏನಪ್ಪ ಮಾಡೋದು ಊಟಕ್ಕೆ ಇಲ್ಲಿ ಅಂತ ಯೋಚನೆ ಮಾಡೋಷ್ಟಿಲ್ಲ. ಯಾಕೆ ಅಂತಂದರೆ ಆಯಾ ರಾಜ್ಯದ ಹವಾಗುಣಕ್ಕೆ ತಕ್ಕಂತೆ ಅಲ್ಲಿ ಬೆಳೆಯುವಂಥ ತರಕಾರಿಗಳಲ್ಲಿ ನಾನಾ ಬಗೆಯ ಖಾದ್ಯಗಳು ಇಲ್ಲಿ ಸೇವನೆ ಮಾಡೋದಕ್ಕೆ ಸಿಗುತ್ತೆ. ಇನ್ನೇನು ಬೇಸಿಗೆ ರಜೆಗಳು ಹತ್ರ ಬರ್ತಾ ಇದೆ. ಸಸ್ಯಾಹಾರಿಗಳು ಯಾವ ಸ್ಟೇಟ್ಗೆ ಹೋಗೋದಪ್ಪ, ಇಲ್ಲಿ ಊಟ ತಿಂಡಿಗೆ ಚಿಂತೆ ಇಲ್ಲದೆ ಇರೋ ಹಾಗೆ ಯಾವ ಒಂದು ರಾಜ್ಯಕ್ಕೆ ಭೇಟಿ ಕೊಡ್ಬೋದು ಅನ್ನೋಂಥವ್ರು ಯಾರಾದರೂ ಇದ್ದರೆ ನಾವೀಗ ಹೇಳಿರುವಂಥ ರಾಜ್ಯಗಳಲ್ಲಿ ಬಿಂದಾಸಾಗಿ ನೀವು ಪ್ರವಾಸದ ಮಜವನ್ನು ಅನುಭವಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಈ ರಾಜ್ಯಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಆಹಾರವನ್ನು ತಿಂದು ಇಲ್ಲಿನ ಟೇಸ್ಟ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಬಹುದು. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸದಾ ವೀಕ್ಷಿಸಿ ನಮ್ಮ News Info Master Kannada ವಾಹಿನಿ.